ಕೆಜಿಗಟ್ಟಲೆ ಬಂಗಾರ ಹಾಕಿಕೊಂಡು bigg boss season 11ರ ಮನೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟ ಸುರೇಶ್ ರಾತ್ರೋರಾತ್ರಿ ಕರ್ನಾಟಕದಲ್ಲಿ ಫೇಮಸ್ ಆಗಿಬಿಟ್ಟರು. ತಾನು ಮುದ್ದಾಗಿ ಸಾಕಿರುವ ನಾಯಿಗೂ ಸಹ ಗೋಲ್ಡ್ ಚೈನ್ ಹಾಕಿರುವ gold suresh ದೊಡ್ಡ ದೊಡ್ಡ ಐಷಾರಾಮಿ ಕಾರುಗಳು ಸೇರಿದಂತೆ ಲಕ್ಸುರಿ ಲೈಫ್ ಲೀಡ್ ಮಾಡುತ್ತಿದ್ದಾರೆ. ಉತ್ತರ ಕರ್ನಾಟಕದ ಒಬ್ಬ ಬಡ ರೈತನ ಮಗ ಇಷ್ಟು ದೊಡ್ಡ ಕೋಟ್ಯಾಧಿಪತಿಯಾಗಿದ್ದು ಹೇಗೆ? ತಾನು ಕೆಲಸ ಮಾಡುವ ಬಾಸ್ನ ಮೇಲೆಯೇ ಚಾಲೆಂಜ್ ಹಾಕಿ ನಿನಗಿಂತ ಎತ್ತರವಾಗಿ ಬೆಳೆಯುತ್ತೇನೆ ಎಂಬ ಹಠ ತೊಟ್ಟು ಹಾರ್ಡ್ ವರ್ಕ್ ಮತ್ತು ಛಲದಿಂದ ಇಂದು ಕೋಟ್ಯಾಧಿಪತಿಯಾಗಿದ್ದು 2 ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವ ಚಿನ್ನದ ಆರ್ನಮೆಂಟ್ಸ್ ಗಳನ್ನ ಹೂವಿನ ಹಾರದಂತೆ ತೊಟ್ಟು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿರುವ gold suresh ಅವರು ಹೇಗೆ ಇಷ್ಟೆಲ್ಲ ಸಾಧಿಸಿದರು, ಅವರ ಬ್ಯಾಕ್ ಗ್ರೌಂಡ್ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನಲ್ಗೆ ನಿಮಗೆ ಸ್ವಾಗತ. ಬೆಳಗಾವಿಯ ಅಥಣಿ ತಾಲೂಕಿನ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಸುರೇಶ್ ಬಾಲ್ಯದಿಂದಲೂ ತುಂಬಾ ತುಂಟ ಸ್ವಭಾವದ ಹುಡುಗನಾಗಿದ್ದರು. ಇದರಿಂದ ಸುರೇಶ್ ಅವರನ್ನು ಅವರ ಮನೆಯವರು ಶಿಸ್ತು ಕಲಿಸಬೇಕೆಂದು ಮಠಕ್ಕೆ ಸೇರಿಸಿದ್ದರು. 7ನೇ ತರಗತಿಯ ನಂತರ ಮತ್ತೆ ಹಳ್ಳಿಗೆ ಬಂದ ಸುರೇಶ್ ಅಲ್ಲಿಯೇ ಹೈಸ್ಕೂಲ್ ಮುಗಿಸಿ ಕಾಲೇಜಿಗೆ ಸೇರಿಕೊಂಡರು. ಅಷ್ಟಾಗಿ ವಿದ್ಯೆ ಕಲಿಯದ ಸುರೇಶ್ ಬರೀ 5 ತಿಂಗಳಿಗೆ ಕಾಲೇಜ್ ಬಿಡುತ್ತಾರೆ. ಕಾಲೇಜ್ ಬಿಟ್ಟ ನಂತರ ಯಾವುದಾದರೂ ಕೆಲಸ ಮಾಡುವುದಾಗಿ ಅವರ ತಂದೆಗೆ ತಿಳಿಸಿದಾಗ ಅವರ ತಂದೆ ಕೆಲಸಕ್ಕೆಲ್ಲ ಹೋಗುವುದು ಬೇಡ, ಹೊಲ ತೋಟ ನೋಡಿಕೊಂಡು ಇರು ಎಂದು ಹೇಳಿದ್ದರಂತೆ. ಆದರೆ ಸುರೇಶ್ ಅವರಿಗೆ ಇದು ಇಷ್ಟವಿರಲಿಲ್ಲ. ಇದರಿಂದ ಮನೆಯಿಂದ ಓಡಿ ಹೋಗಿ ಫ್ರೆಂಡ್ ಜೊತೆ ಹಾಸ್ಟೆಲ್ನಲ್ಲಿ ಇದ್ದರು. ಇದನ್ನ ಸುರೇಶ್ ಮನೆಯವರು ಹೇಗೋ ಪತ್ತೆ ಮಾಡಿ ಅವರ ಮನೆಗೆ ಕರೆದುಕೊಂಡು ಹೋಗಿ ಇವರ ತಂದೆ ಇವರಿಗೆ ಸರಿಯಾಗಿ ಹೊಡೆದು ಕೆಲಕಾಲ ಮನೆಯಲ್ಲೇ ಕೂಡಿ ಹಾಕಿರುತ್ತಾರೆ. ಇದರಿಂದ ಬೇಸತ್ತಂತ ಸುರೇಶ್ ಒಂದು ದಿನ ಬೆಳಿಗ್ಗೆ 4 ಗಂಟೆಗೆ ಎದ್ದು ಅಣ್ಣನ ಜೇಬಿನಲ್ಲಿ 500 ರೂಪಾಯಿ ತೆಗೆದುಕೊಂಡು ಬೆಂಗಳೂರಿನ ಕಡೆಗೆ ಪಯಣ ಬೆಳೆಸುತ್ತಾರೆ. ಗೊತ್ತಿಲ್ಲದ ಜಾಗ, ಗೊತ್ತಿಲ್ಲದ ಜನರ ನಡುವೆ ಸುರೇಶ್ ಬಹಳ ಕಷ್ಟಪಡುತ್ತಾರೆ. ಕೆಲಸ ಸಿಗುವವರೆಗೂ ರೈಲ್ವೆ ಸ್ಟೇಷನ್ನಲ್ಲೇ ಮಲಗಿ ದೇವಸ್ಥಾನದ ಪ್ರಸಾದವನ್ನ ತಿಂದು ನ್ಯೂಸ್ ಪೇಪರ್ನಲ್ಲಿ ಬರುವ ಜಾಬ್ ವೇಕೆನ್ಸಿಗಳನ್ನ ಹುಡುಕುತ್ತಾ ಕೊನೆಗೆ 3000 ಸಂಬಳ ಸಿಗುವ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಹೀಗೆ ಸುರೇಶ್ ಅವರ ಬೆಂಗಳೂರಿನ ಜೀವನ ಸ್ಟಾರ್ಟ್ ಆಗುತ್ತದೆ. ಕೆಲಕಾಲ ದುಡಿದ ನಂತರ ಅವರೊಂದು ಬಾಡಿಗೆ ಮನೆಯನ್ನ ಮಾಡುತ್ತಾರೆ ಮತ್ತು ಆ ಮನೆಯಲ್ಲಿಯೇ ಸಣ್ಣದಾಗಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡುತ್ತಾರೆ. ಈ ನಡುವೆ ಇವರು ಅತಿಯಾಗಿ ನಂಬಿರುವ ಕೆಲವರು ಇವರಿಗೆ ಮೋಸ ಮಾಡುತ್ತಾರೆ. ಇದರಿಂದ ಸುರೇಶ್ ಮತ್ತೆ ಹಳ್ಳಿ ಕಡೆಗೆ ಪ್ರಯಾಣ ಬೆಳೆಸುತ್ತಾರೆ. ಅಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರಿಕೊಳ್ಳುತ್ತಾರೆ. ಅಲ್ಲಿ ಜೀವನದಲ್ಲಿ ಹೇಗಿರಬೇಕು, ಜೀವನವನ್ನ ಹೇಗೆ ರೂಪಿಸಿಕೊಳ್ಳಬೇಕೆಂಬುದನ್ನ ಅರಿತುಕೊಳ್ಳುತ್ತಾರೆ. ಈ ನಡುವೆ ಸಂಘದಲ್ಲಿರುವ ಒಬ್ಬರು ಸುರೇಶ್ ಅವರಿಗೆ ಇಂಟೀರಿಯರ್ ಡಿಸೈನ್ ಬಗ್ಗೆ ನಿನಗೆ ಒಳ್ಳೆಯ ಜ್ಞಾನವಿದೆ, ನೀನ್ಯಾಕೆ ಇಂಟೀರಿಯರ್ ಡಿಸೈನ್ ಕೋರ್ಸ್ ಮಾಡಬಾರದೆಂದು ಸುರೇಶ್ ಅವರಿಗೆ ದುಡ್ಡು ಕೊಟ್ಟು ಡೆಲ್ಲಿಯಲ್ಲಿ ಇಂಟೀರಿಯರ್ ಡಿಸೈನ್ ಕೋರ್ಸ್ ಕಲಿಯಲು ಕಳುಹಿಸುತ್ತಾರೆ. ಅಲ್ಲಿಂದ ಬಂದ ಮೇಲೆ ಇಂಟೀರಿಯರ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಳ್ಳೆಯ ಸಂಪಾದನೆಯನ್ನ ಸುರೇಶ್ ಮಾಡುತ್ತಾರೆ. ಹೀಗಿರುವಾಗ ಸುರೇಶ್ ಅವರಿಗೆ 1 ಕೋಟಿಯ ಆಫರ್ ಬರುತ್ತದೆ. ಅದಕ್ಕಾಗಿ 15 ಲಕ್ಷವನ್ನ ಅಡ್ವಾನ್ಸ್ ಆಗಿಯೂ ನೀಡಿರುತ್ತಾರೆ. ದೊಡ್ಡ ಮೊತ್ತದ ಆಫರ್ ಸಿಕ್ಕಿತೆಂದು ಸುರೇಶ್ ಬಹಳ ಖುಷಿ ಪಡುತ್ತಾರೆ ಮತ್ತು ಕೆಲಸಕ್ಕಾಗಿ ಕೆಲವು ಕಡೆ ಸಾಲ ಮಾಡಿ ಕೆಲಸವನ್ನ ಅರ್ಧ ಭಾಗ ಮುಗಿಸಿರುತ್ತಾರೆ. ಆದ್ರೆ ಆಫರ್ ನೀಡಿದವರು ಸುರೇಶ್ ಅವರಿಗೆ ನೀವಿನ್ನು ಕೆಲಸ ಮಾಡುವುದು ಬೇಡವೆಂದು ಕಾಂಟ್ರಾಕ್ಟ್ ನ ಕ್ಯಾನ್ಸಲ್ ಮಾಡಿ ಬೇರೆಯವರಿಗೆ ಕಾಂಟ್ರಾಕ್ಟ್ ನೀಡುತ್ತಾರೆ.
ಸುರೇಶ್ ಅವರಿಗೆ ಎಷ್ಟೇ ಹೇಳಿದರೂ ಬೇಡಿದರೂ ಕೇಳುವುದಿಲ್ಲ. ಏನು ತಪ್ಪಿಲ್ಲದೆ ಕಾಂಟ್ರಾಕ್ಟ್ ಅನ್ನ ಬೇರೆಯವರಿಗೆ ನೀಡಿದ್ದು ಸುರೇಶ್ ಅವರಿಗೆ ಕೋಪ ತರಿಸುತ್ತದೆ. ಆಗ ಅವರಿಗೆ ಸುರೇಶ್ ಸವಾಲ್ ಮಾಡಿ ಬರುತ್ತಾರೆ. ನಿಮಗಿಂತ ಹೆಚ್ಚು ತೂಕದ ಚಿನ್ನ, ಬೆಲೆ ಬಾಳುವ ಕಾರ್ಗಳಲ್ಲಿ ಓಡಾಡುತ್ತೀನಿ, ನೋಡ್ತೀರಿ ಎಂದು ಹೇಳಿ ಬರುತ್ತಾರೆ. ಆಗ ನಡೆದಿದ್ದೇ ರೋಚಕ. ಕಷ್ಟಪಟ್ಟು ಇಂಟೀರಿಯರ್ ಬಿಸ್ನೆಸ್ ನಲ್ಲಿ ದುಡಿದು ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತಾರೆ. ಸುರೇಶ್ ಅವರಿಗೆ ಅವರ ಮನೆಯವರು ಅರೇಂಜ್ ಮ್ಯಾರೇಜ್ ಅನ್ನ ಮಾಡಿಸುತ್ತಾರೆ. ಇವರಿಗೆ ಒಬ್ಬ ಮಗಳಿದ್ದಾಳೆ. ಹೀಗೆ ಸುರೇಶ್ ಅವರು ಚಾಲೆಂಜ್ ಮಾಡಿ ಬದುಕಿನಲ್ಲಿ ಗೆದ್ದು ಈಗ ಸುಮಾರು 250 ಜನರಿಗೆ ಕೆಲಸವನ್ನ ನೀಡಿದ್ದು, ಇನ್ನು ಹೆಚ್ಚಿನ ಜಾಬ್ ಆಪರ್ಚುನಿಟಿ ಕ್ರಿಯೇಟ್ ಮಾಡಬೇಕೆಂಬುದು ಸುರೇಶ್ ಅವರ ಕನಸಂತೆ. ಏನಾದರೂ ಸಾಧಿಸಬೇಕೆಂದು ಬೆಂಗಳೂರಿಗೆ ಬಂದ ಸುರೇಶ್ ಈಗ gold suresh ಎಂದೇ ಫೇಮಸ್. ಸುರೇಶ್ ಅವರಿಗೆ ಇತ್ತೀಚೆಗೆ ಜೀ ನ್ಯೂಸ್ ಅವರು ಯುವರತ್ನ ಅವಾರ್ಡ್ ಅನ್ನು ನೀಡಿ ಗೌರವಿಸಿದ್ದಾರೆ. ಮೈಮೇಲೆ ಸದಾ ಚಿನ್ನ ಹಾಕಿಕೊಂಡು ಓಡಾಡುವ ಇವರು ಸಿನಿಮಾ ಸೆಲೆಬ್ರಿಟಿಗಳ ತರಹ ಬಾಡಿ ಗಾರ್ಡ್ಸ್ ಅನ್ನ ಹೊಂದಿದ್ದು, ಇಬ್ಬರು ಗನ್ಮ್ಯಾನ್ಗಳನ್ನು ಸಹ ಸುರೇಶ್ ಅವರು ಹೊಂದಿದ್ದಾರೆ. ಸದ್ಯ ಇವರೀಗ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ ಆಗಿದ್ದು, ಸದಾ ವೈಟ್ ಅಂಡ್ ವೈಟ್ ಡ್ರೆಸ್ ನಲ್ಲಿ ಮಿಂಚುವ ಸುರೇಶ್ ಸುಮಾರು 2 ಕೋಟಿ ಬೆಲೆ ಬಾಳುವ ಚಿನ್ನವನ್ನ ಮೈಮೇಲೆ ಧರಿಸಿದ್ದಾರೆ. ಇನ್ನು ಇವರ ಹೆಂಡತಿಗೆ ಚಿನ್ನದ ಮೇಲೆ ವ್ಯಾಮೋಹವಿಲ್ಲವಂತೆ. ಬಿಗ್ ಬಾಸ್ 10ರ ಸೀಸನ್ ನಲ್ಲಿ ಬಂದಿದ್ದ ವರ್ತೂರ್ ಸಂತೋಷ್ ಅವರನ್ನೇ ಹೋಲುವ gold suresh ಈ ಬಾರಿ ದೊಡ್ಡ ಮನೆಗೆ ಕಾಲಿಟ್ಟಿದ್ದು, ಇವರನ್ನ ಜನ ಆಟಿಟ್ಯೂಡ್ ವ್ಯಕ್ತಿ ಎಂದು ಕೊಂಡಿದ್ದರು. ಆದರೆ ಇವರು ತೀರಾ ಸರಳದ ವ್ಯಕ್ತಿ. ಎಲ್ಲರೊಂದಿಗೆ ಹೊಂದಿಕೊಳ್ಳುವ ಈ ವ್ಯಕ್ತಿಗೆ ಬಿಗ್ ಬಾಸ್ಗೆ ಹೋಗುವುದು ಸಾಧ್ಯನಾ ಅಂದುಕೊಂಡಿದ್ದರಂತೆ. ಆದರೆ ಇದೀಗ ಅದು ನನಸಾಗಿದ್ದು, ಇವರ ಗ್ರಾಮೀಣ ಭಾಷೆ, ಇವರ ಸರಳತೆಗೆ ಜನ ಈಗಾಗಲೇ ಇವರನ್ನ ಮೆಚ್ಚಿಕೊಂಡಿದ್ದು, ಬಿಗ್ ಬಾಸ್ ಜರ್ನಿ ಇವರಿಗೆ ಇನ್ನಷ್ಟು ಯಶಸ್ಸು ತಂದುಕೊಡಲಿ. ಇದಿಷ್ಟು gold suresh ಅವರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.